ಈ ರೊಟ್ಟಿನೇ ಸಾಕು ಆರೋಗ್ಯಕ್ಕೆ ಒಂದು ಉತ್ತಮವಾದ breakfast ಅಂತಲೇ ಹೇಳ್ಬೋದು. ಮನೆಯಲ್ಲಿ ಹೇಳಿದ್ರು ಹೆಲ್ದಿಯಾಗಿ ಯಾವುದಾದ್ರೂ ಒಂದು breakfast ಮಾಡು ಅಂತಂದ್ಬಿಟ್ಟು, ಹಾಗಾಗಿ ಒಂದು ನಾನಿಲ್ಲಿ ರಾಗಿ ಉಬ್ಬಿದ ರೊಟ್ಟಿ ಮಾಡ್ತಾಯಿದ್ದೀನಿ. ಸಖತ್ತು ಟೇಸ್ಟಿಯಾಗಿತ್ತು ಮತ್ತು ಸಾಫ್ಟಾಗಿತ್ತು. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ಕೂಡ ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ದಪ್ಪವಾಗಿರೋ ಪಾತ್ರೆ ಬೇಕಾಗುತ್ತೆ. ಅದಕ್ಕೆ ನಾನು ಈ ಲೋಟ ತೋರಿಸಿದ್ನಲ್ಲ, ಆ ಲೋಟದಲ್ಲಿ ಮುಕ್ಕಾಲು ಲೋಟ ಆಗೋಷ್ಟು ನೀರನ್ನ ಹಾಕ್ತಾಯಿದ್ದೀನಿ. ಅದಾದಮೇಲೆ ಸ್ವಲ್ಪ ರಾಗಿ ರೊಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸ್ವಲ್ಪ ಕಮ್ಮಿನೇ ಹಾಕಬೇಕಾಗುತ್ತೆ. ಹಾಗಾಗಿ ಒಂದು ಚಿಟಿಕೆ ಆಗೋಷ್ಟು ಉಪ್ಪನ್ನ ಹಾಕಿ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಸುಮಾರು ಒಂದು ಮೂರು ನಿಮಿಷನಾದರೂ ಚೆನ್ನಾಗಿ ಕುದಿಬೇಕು. ಅದು ಕುದ್ದಿದಾದಮೇಲೆ ಇವಾಗ ನಾನು ಯಾವ ಲೋಟದಲ್ಲಿ ನೀರನ್ನ ತೊಗೊಂಡಿದ್ನೋ ಅದೇ ಲೋಟದಲ್ಲಿ ಮುಕ್ಕಾಲು ಲೋಟ ಆಗುವಷ್ಟು ರಾಗಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ನೀವು ಯಾವ ಲೋಟ ಬೇಕಾದರೂ ಬಳಸ್ಬೋದು, ಆದರೆ ಒಂದೇ ಪ್ರಮಾಣ ಇರಬೇಕು. ನೀರನ್ನು ಎಷ್ಟು ಹಾಕ್ತೀರಿ ಅಷ್ಟೇ ರಾಗಿ ಹಿಟ್ಟನ್ನು ಹಾಕಬೇಕು. ಇವಾಗ ಕಮ್ಮಿ ಉರಿ ಕೊಟ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಅಂದರೆ ಅದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ನಿಮಗೆ ಗೊತ್ತಾಗುತ್ತೆ. ಅಲ್ಲಿ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಆಯಿತು. ಸೀಕ್ರೆಟ್ ಟಿಪ್ಸ್ಗಳೇನು ಅಂತಂದರೆ, ಮೊದಲನೇದಾಗಿ ನೀವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಆವಾಗ ನಿಮಗೆ ಕಲಿಸ್ಕೊಂಡು ಅದನ್ನು ಚೆನ್ನಾಗಿ ಕಲಿಸ್ಕೊಂಡು ರೊಟ್ಟಿ ಮಾಡೋದಕ್ಕೆ ಈಸಿ ಆಗುತ್ತೆ. ಅದಾದಮೇಲೆ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಸುಮಾರು ಒಂದು ಎರಡು ನಿಮಿಷ ಕಮ್ಮಿ ಉರಿ ಕೊಟ್ಟು ಬೇಯಿಸ್ಕೊಂಬಿಟ್ರೆ ತುಂಬ ಚೆನ್ನಾಗಿ ಅದು ಹೊಂದ್ಕೊಂಡಿರುತ್ತೆ. ಇವಾಗ ನಾನು ಒಂದು ಮಿಕ್ಸಿಂಗ್ ಬೌಲ್ಗೆ ಅಥವಾ ಒಂದು ಅಗಲವಾಗಿರೋ ತಟ್ಟೆ, ಪಾತ್ರೆ ಯಾವುದಕ್ಕೆ ಬೇಕಾದರೂ ಶಿಫ್ಟ್ ಮಾಡ್ಕೊಬೋದು. ನಾನಿಲ್ಲಿ ಒಂದು ತಟ್ಟೆಗೆ ಶಿಫ್ಟ್ ಮಾಡ್ತಾಯಿದ್ದೀನಿ, ಏಕೆಂದರೆ ನನಗೆ ಕಲಸೋದಕ್ಕೆ ಸುಲಭ ಆಗುತ್ತೆ ಅಂತ. ನಿಮಗೆ ಯಾವುದ್ರಲ್ಲಿ ಕಲಸೋದಕ್ಕೆ ಸುಲಭ ಆಗುತ್ತೆ ಅದಕ್ಕೇ ಶಿಫ್ಟ್ ಮಾಡ್ಕೊಳ್ಳಿ. ಇವಾಗ ಇದನ್ನು ಒಂದು ನಿಮಿಷನಾದರೂ ಕಂಪ್ಲೀಟಾಗಿ ತಣ್ಣ ಆಗೋದಕ್ಕೆ ಬಿಡೋಣ. ಅದು ತುಂಬ ತಣ್ಣ ಆಗೋಷ್ಟೇನು ಬೇಡ, ಸ್ವಲ್ಪ ಬೆಚ್ಚಗೆ ಆಗಬೇಕು, ಅಲ್ಲಿ ತನಕ ಬಿಟ್ಟರೆ ಆಯಿತು. ಇವಾಗ ಚೆನ್ನಾಗಿ ಕಲಿಸ್ಕೊಬೇಕು. ನೀವು ಎಷ್ಟು ಚೆನ್ನಾಗಿ ಕಲಿಸ್ತೀರೋ ಅಷ್ಟು ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಕಲಸೋ ಹಂತದಲ್ಲಿ ನಾನು ಒಂದು ಟೇಬಲ್ ಸ್ಪೂನ್ ಎಣ್ಣೆನ ಹಾಕಿ ಚೆನ್ನಾಗಿ ಕಲಿಸ್ತಾ ಇದ್ದೀನಿ ಮಾತ್ರ. ಅಂದರೆ ನಮ್ಮ ಕಡೆ ಚೆನ್ನಾಗಿ ನಾದಬೇಕು ಅಂತ ಹೇಳ್ತಾರೆ, ನೀವು ಹೇಗೆ ಹೇಳ್ತೀರೋ ನೋಡಿ, ಅಷ್ಟು ಚೆನ್ನಾಗಿ ಕಲಿಸ್ಬೇಕಾಗುತ್ತೆ. ಕೈಗೆ ಅಂಟಬಾರ್ದು ಅದು, ಅಲ್ಲಿ ತನಕ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಿಸ್ಬೇಕಾಗುತ್ತೆ. ನೀವು ಚಪಾತಿ ಹಿಟ್ಟನ್ನು ಹೇಗೆ ಕಲಿಸ್ಕೊಳ್ತೀರೋ ಅದೇ ಪ್ರೊಸೀಜರಲ್ಲಿ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಇವಾಗ ಕೈಗೆ ಅಂಟುತ್ತಾ ಇಲ್ಲ, ತುಂಬ ಚೆನ್ನಾಗಿ ಕಲಸಿದ ಆಯಿತು. ಇದನ್ನು ಒಂದೆರಡು ನಿಮಿಷ ಬಿಟ್ಬಿಟ್ಟು ಆಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ಉಂಡೆನ ತೊಗೊಬೇಕು. ಇವಾಗ ನಾನು ಎಷ್ಟು ಅಳತೆಯಲ್ಲಿ ಹಾಕಿದ್ನೋ ಅಷ್ಟು ಇಷ್ಟ ಆಗಿದೆ. ಇದಕ್ಕೆ ಸುಮಾರು ಒಂದು ಐದರಿಂದ ಆರು ರೊಟ್ಟಿನಾದರೂ ಆಗೇ ಆಗುತ್ತೆ. ನಾನಿವಾಗ ಈ ಸೈಜಲ್ಲಿ ಒಂದು ಉಂಡೆನ ತೊಗೊಳ್ತಾ ಇದ್ದೀನಿ. ಇವಾಗ ಇದನ್ನು ಲಟ್ಟಿಸ್ಕೊಂಬಿಡೋಣ. ಸ್ವಲ್ಪನೇ, ಅಂದರೆ ರಾಗಿ ಹಿಟ್ಟನ್ನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀಟಾಗಿ ಲಟ್ಟಿಸ್ಕೊಂಬಿಟ್ರೆ ಆಯಿತು. ಲಟ್ಸೋವಾಗ ಕೂಡ ಒಂದೇ ಒಂದು tips ಯೂಸ್ ಮಾಡ್ಬೋದು. ಕೆಲವರಿಗೆ ಲಟ್ಸೋವಾಗ ಏನಾಗುತ್ತೆ, ಸ್ವಲ್ಪ ಶೇಪ್ ಸಿಗಲ್ಲ, ಅಂದರೆ ರೌಂಡ್ ಶೇಪ್ ಬರೋದೇ ಇಲ್ಲ, ಹೇಗೇಗೋ ಆಗುತ್ತೆ. ಅವಾಗ ಏನಂತಂದರೆ ಸ್ವಲ್ಪ ದಪ್ಪವಾಗಿ ಒಂದು ಚಿಕ್ಕದಾಗಿ ಲಟ್ಟಿಸ್ಕೊಂಬಿಡ್ಬೇಕು ಫಸ್ಟು. ಅದಾದಮೇಲೆ ನಿಮ್ಮ ಮನೇಲಿ ಯಾವುದಾದ್ರೂ ಒಂದು ಚೂಪಾಗಿರೋ ಕ್ಯಾಪ್ಗಳಿರುತ್ತಲ್ಲ, ಅದನ್ನು ಈ ರೀತಿಯಾಗಿ ಪ್ರೆಸ್ ಮಾಡಿಬಿಟ್ಟು ಸುತ್ತ ಇರೋದನ್ನ ತೆಗೆದಿಟ್ಕೊಂಬಿಟ್ರೆ ಆಯಿತು, ರೌಂಡ್ ಶೇಪಲ್ಲಿ ಬರುತ್ತೆ.
ಸ್ಟಾರ್ಟಿಂಗಲ್ಲೇ ಈ ರೀತಿ ಮಾಡ್ಕೊಂಬಿಟ್ಟು ಆಮೇಲೆ ಲಟ್ಟಿಸ್ಕೊಂಡ್ರೆ ಅದು ರೌಂಡ್ ಶೇಪಲ್ಲೇ ತೆಳ್ಳಗೆ ನೀಟಾಗಿ ಬರುತ್ತೆ. ನೋಡಿ, ರೌಂಡ್ ಶೇಪಲ್ಲೇ ಬಂತಲ್ವ. ಇಷ್ಟೇ tips use ಮಾಡಿಕೊಂಡ್ರೆ ಆಯಿತು. ರೌಂಡ್ ಶೇಪಲ್ಲಿ ನೀಟಾಗಿ ಲಟ್ಟಿಸ್ಕೊಂಬಿಡ್ಬೋದು. ಇವಾಗ ನೋಡಿ ಎಷ್ಟು ತೆಳ್ಳಗೆ ಲಟ್ಟಿಸಿದ್ದೀನಿ ಅಂತ ಅಂದ್ಬಿಟ್ಟು. ಈ ಕಡೆ ಲಟ್ಟಿಸೋವಾಗಲೇ ನಾನು ಆ ಕಡೆ ಹಂಚು ಕೂಡ ಕಾಯಕ್ಕಿಟ್ಟಿದ್ದೆ. ಅದಾದಮೇಲೆ ಇವಾಗ ಇದನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಯಾವುದೇ ರೀತಿ ಎಣ್ಣೆ ಕೂಡ ಹಾಕೋದಿಲ್ಲ, ಹಾಗೇ ಬೇಯಿಸ್ತೀನಿ. ಏಕೆಂದರೆ ಸ್ವಲ್ಪ ಫ್ಲಫಿಯಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಬೇಯಬೇಕದು. ಜೋರೂರಿ ಕೊಟ್ಟು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಆಯಿತು. ಸುಮ್ಮನೆ ಹಿಂಗೆ ಪ್ರೆಸ್ ಮಾಡಿದ್ರೆ ಆಯಿತು, ಅದು ಉಬ್ಬಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ ಅಂತ ಅಂದ್ಬಿಟ್ಟು. ಒಂದೇ ಒಂದು ರೊಟ್ಟಿ ಅಂತಲ್ಲ, ನಾವು ಎಲ್ಲ ರೊಟ್ಟಿ ಮಾಡಿದ್ರೂ ಇದೇ ರೀತಿಯಾಗಿ ಉಬ್ಬಿ ಬರುತ್ತೆ. ನಾನು ತೋರಿಸಿರೋ ಅಳತೆ ಪ್ರಕಾರ ನೀಟಾಗಿ ಕರೆಕ್ಟಾಗಿ ಒಂದೇ ಹದದಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಲಸಿಟ್ಕೊಂಡ್ರೆ ರಾಗಿ ಹಿಟ್ಟನ್ನು ಈ ರೀತಿಯಾಗಿ ಪ್ರತಿಯೊಂದು ರೊಟ್ಟಿನೂ ಕೂಡ ಉಬ್ಬಿ ಬರುತ್ತೆ. ಅಂದರೆ ಚೆನ್ನಾಗಿ ಬೇಯಿಸ್ಕೋಬೇಕಷ್ಟೆ. ನಾನು ಯಾವುದೇ ರೀತಿ ಎಣ್ಣೆ ಕೂಡ ಬಳಸ್ತಾ ಇಲ್ಲ, ಹಾಗೇ ಬೇಯಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಎಲ್ಲ ರೊಟ್ಟಿಗಳು ಕೂಡ ಉಬ್ಬಿ ಬಂದಿತ್ತು. ನೀವೇ ನೋಡ್ತಾ ಇರ್ಬೋದು, ಎರಡನೇ ರೊಟ್ಟಿ ಕೂಡ ಹಾಕಿದ್ದೆ, ಅದು ಉಬ್ಬಿ ಬಂದಿತ್ತು. ನೋಡಿದ್ರಲ್ಲ, ಕೆಲವೊಂದು ಟಿಪ್ಸ್ಗಳನ್ನ ಫಾಲೋ ಮಾಡಿಕೊಂಡು ಈ ರೀತಿಯಾಗಿ ರಾಗಿ ಉಬ್ಬಿದ ರೊಟ್ಟಿ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ನೀವು ಕೂಡ ಇದೇ ಅಳತೆಯಲ್ಲಿ ಒಂದು ಸತಿಯಾಗಿ ಈ ರೀತಿ ಟ್ರೈ ಮಾಡಿ, ಮನೇಲಿ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಇನ್ನೊಂದು ಸತಿ ಮಾಡಬೇಕು ಅಂತ ನಿಮಗೆ ಅನಿಸುತ್ತೆ, ಅಷ್ಟು ರುಚಿಯಾಗಿರುತ್ತೆ. ನಾನು ಇದಕ್ಕೆ ಕಾಯಿ ಚಟ್ನಿ ಮತ್ತು ಸ್ವಲ್ಪ ಸಾಂಬಾರು ಹಾಗೆ ಒಂದು ಸೌತೆಕಾಯಿ ತುಂಡನ್ನ ಇಟ್ಕೊಂಡು ಸರ್ವ್ ಮಾಡ್ತಾಯಿದ್ದೆ. ತುಂಬಾ ಚೆನ್ನಾಗಿತ್ತು, ಸಾಫ್ಟಾಗಿತ್ತು. ನೀವೇ ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿದೆ ಅಂತ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ಇನ್ ಕೇಸ್ ಏನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರಿ. ಹಾಗೆ ನೀವು ಮನೆಯಲ್ಲಿ ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡೋದ್ರಿಂದ ನಮಗೆ ಸ್ಫೂರ್ತಿ ಆಗುತ್ತೆ. Thank you for watching. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.